ನಾನು ಕುಂಬಳಕಾಯಿ ಬದನೆಕಾಯಿ ಕೋಕೋನಟ್ ಹಾಕದೆ ಹೇಗೆ ಟೇಸ್ಟಿಯಾಗಿ ಪಲ್ಯ ಮಾಡ್ತೇನೆ ಅಂತ ನೋಡಿ. ತುಂಬಾ ಡಿಫ್ರೆಂಟ್ ಆಗಿದೆ. ಅಂದರೆ ಈ ಕಡೆಯವರೆಲ್ಲ, ಮಂಗಳೂರವರೆಲ್ಲ ಈ ರೀತಿ ಪಲ್ಯ ಮಾಡೋದಿಲ್ಲ, ಎಲ್ಲದಕ್ಕೂ ಕೋಕೋನಟ್ ಯೂಸ್ ಮಾಡಿ ಮಾಡ್ತಾರೆ. ಆದರೆ ನಾನು ಈ ರೀತಿ ಮಾಡೋದು ನೋಡಿದ್ದು. ಎರಡು ಟೈಪಿದು ಪಲ್ಯ ಮಾಡಿದ್ದೇನೆ, ಮಿಸ್ ಮಾಡದೆ ನೋಡಿ. ಇದಕ್ಕೆ ಫಸ್ಟಿಗೆ ನಮಗೆ ಗೊತ್ತಿರಬೇಕು ಯಾವ ವೆಜಿಟೇಬಲ್ಗೆ ಯಾವುದು ವೆಜಿಟೇಬಲ್ ಹಾಕಿದರೆ ಒಳ್ಳೆ ಕಾಂಬಿನೇಷನ್ ಅಂತ. ಇದಕ್ಕೆ ಪಂಪ್ಕಿನ್ಗೆ ಬ್ರಿಂಜಾಲ್ ಅಂತೂ ಒಳ್ಳೆ ಕಾಂಬಿನೇಷನ್. ನಾನು ಈ ಥರ ಬ್ರಿಂಜಾಲ್ ಹಾಕ್ತೇನೆ, ಸೀಡ್ಲೆಸ್ ಇದ್ದು ಎಲ್ಲ ಕಟ್ ಮಾಡಿ ಇಟ್ಟಿದ್ದೇನೆ. ಒಗ್ಗರಣೆಗೆ ಜೀರಾ ಹಾಕಿಬಿಟ್ಟು, ಚನಾ ದಾಲ್ ಅಂದರೆ ಕಡಲೆಬೇಳೆ ಹಾಕಿಬಿಟ್ಟು, ಸೊ ರೋಸ್ಟ್ ಮಾಡಿಬಿಟ್ಟು ನಂತರ ನಾನು ಒಂದು ಆನಿಯನ್ ಕೂಡ ಹಾಕ್ತೇನೆ. ಅದಕ್ಕೇ ನಾನು ಕಟ್ ಮಾಡಿದ ಒಂದು ಟೊಮೆಟೊ ಕೂಡ ಹಾಕ್ತೇನೆ. ತುಂಬಾ ಚೆನ್ನಾಗಿ ಬರ್ತದೆ, ಅದಕ್ಕೋಸ್ಕರ ಟೊಮೆಟೊ ಅಂತೂ ಹಾಕಲೇಬೇಕು. ಮತ್ತು ಪಂಪ್ಕಿನಿಗೆ ಬ್ರಿಂಜಾಲ್ ಒಳ್ಳೆ ಕಾಂಬಿನೇಷನ್. ಒಂದು ಪಾಲಕ್ ಸೊಪ್ಪು ಹಾಕ್ಬೋದು ಅಥವಾ ಮೆಂತ್ಯ ಸೊಪ್ಪು ಕೂಡ ಹಾಕ್ಬೋದು. ನಾನಿಲ್ಲಿ ಎರಡು ಥರದ್ದು ಪಲ್ಯ ಮಾಡೋದು ತೋರಿಸ್ತೇನೆ, ಪೂರ್ತಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈ ರೀತಿ ಎಲ್ಲವನ್ನು ಹಾಕಿಬಿಟ್ಟು ನಾನು ಮಿಕ್ಸ್ ಮಾಡ್ತೇನೆ. ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಫಸ್ಟಿಗೆ ಹಲ್ದಿ ಹಾಕ್ತೇನೆ ಎಲ್ಲದಕ್ಕೂ, ಇದು ಸ್ಪ್ರೆಡ್ ಆಗಲಿ ಅಂತ. ನಂತರ ನಾನು ಇದಕ್ಕೆ ಮುಚ್ಚಳ ಮುಚ್ಚಿಬಿಟ್ಟು ಸ್ವಲ್ಪ ಹೊತ್ತು ಬೇಯಿಸ್ತೇನೆ. ಸ್ವಲ್ಪ ಹೊತ್ತಿನ ನಂತರ ನಾನು ಇದಕ್ಕೆ ಉಪ್ಪು ಹಾಕ್ತೇನೆ. ಅದರ ಜೊತೆಗೇ ಎಲ್ಲ ಮಸಾಲ, ರೆಡ್ ಚಿಲ್ಲಿ, ಹಿಂಗ್ ಮತ್ತು ಕಿಚನ್ ಕಿಂಗ್, ಜೀರಾ ಪೌಡ್ರ್, ಧನಿಯಾ ಪೌಡ್ರ್, ಕರಿಪತ್ತ ಪೌಡ್ರ್ ಇಷ್ಟನ್ನು ಹಾಕ್ತೇನೆ. ನೀವು ಕಿಚನ್ ಕಿಂಗ್ ಬದಲಿಗೆ ಚೋಲೆ ಮಸಾಲೆ ಹಾಕ್ಬೋದು, ಪಾವ್ ಭಾಜಿ ಮಸಾಲ ಹಾಕ್ಬೋದು, ಗರಂ ಮಸಾಲ ಹಾಕ್ಬೋದು, ಯಾವುದು ಹಾಕ್ಬೋದು. ನಾನು ಕೂಡ ಅಷ್ಟೇ ಒಂದೊಂದು ಸಲ ಒಂದೊಂದು ಮಸಾಲ ಹಾಕ್ತೇನೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಮತ್ತು ಮುಚ್ಚಳ ಮುಚ್ಚಿಬಿಟ್ಟು ಬೇಯಲಿಕ್ಕೆ ಇಡಬೇಕು. ಇಲ್ಲಿ ನಾನು ಪಂಪ್ಕಿನ್ ಪೀಸ್ ದೊಡ್ಡದು ಮಾಡಿದ್ದೇನೆ, ಬ್ರಿಂಜಲನ್ನು ಸಣ್ಣದಾಗಿ ಕಟ್ ಮಾಡಿದ್ದೇನೆ. ಯಾಕೆಂದರೆ ಬ್ರಿಂಜಾಲ್ ಬೆಂದು ಪೇಸ್ಟ್ ಆದ್ರೇ ತುಂಬ ಚೆನ್ನಾಗಾಗುತ್ತೆ. ಪಂಪ್ಕಿನ್ ಜಾಸ್ತಿ ಬೇಯಬಾರ್ದು, ಪೇಸ್ಟ್ ಆಗಬಾರ್ದು, ಅದಕ್ಕೋಸ್ಕರ. ಕೆಲವರಿಗೆ ಬ್ರಿಂಜಾಲ್ ಇಷ್ಟ ಇರೋದಿಲ್ಲ, ಇದರಲ್ಲಿ ಬ್ರಿಂಜಾಲ್ ಹಾಕಿದೆ ಅಂತಲೇ ಗೊತ್ತಾಗೋದಿಲ್ಲ. ನಾನಿಲ್ಲಿ ಪಂಪ್ಕಿನ್ನ ಸ್ವಲ್ಪ ಸ್ಪೂನಿಂದಲೇ ಕಟ್ ಮಾಡ್ತಾ ಇದ್ದೇನೆ. ತುಂಬಾ ಬೇಗ ಆಗುತ್ತೆ ಇದು. ಚೆನ್ನಾಗಿ ಬೆಂದಿದೆ. ಈ ರೀತಿ ಬೆಂದ ಮೇಲೆ ನಾನು ಗ್ಯಾಸ್ ಆಫ್ ಮಾಡೋದು. ತುಂಬಾ ಟೇಸ್ಟಿಯಾಗಿ ಬರ್ತದೆ. ಇದಕ್ಕೆ ಕೋಕೋನಟ್ಟು ಬೇಡ, ಏನು ಬೇಡ, ಅಷ್ಟು ಟೇಸ್ಟಿಯಾಗಿ ಬರ್ತದೆ. ಇನ್ನೊಂದು ರೀತಿದು ಪಲ್ಯ ತೋರಿಸ್ತೇನೆ. ಇದರದ್ದು ಫಸ್ಟಿದು ವಿಡಿಯೋ ಇಲ್ಲ, ಕಟ್ ಮಾಡಿದೆಲ್ಲ ಇಲ್ಲ. ಇದಕ್ಕೆ ನಾನು ಸೊಪ್ಪು ಬರೀ ಅದೇ ರೀತಿ ಮೆಂತ್ಯ ಸೊಪ್ಪು ಹಾಕಿದ್ದೇನೆ ಅಷ್ಟೇ, ಬೇರೆ ಏನು ಚೇಂಜಸ್ ಇಲ್ಲ. ಅಲ್ಲಿ ಪಾಲಕ್, ಇಲ್ಲಿ ಮೆಂತ್ಯ ಸೊಪ್ಪು ಮತ್ತು ಮಸಾಲ, ಯಾವ ಮಸಾಲ ಬೇಕೋ ಅದನ್ನು ಹಾಕಿ ಇದೇ ರೀತಿ ಬೇಯಲಿಕ್ಕೆ ಇಡಬೇಕು. ಸೇಮ್ ಪ್ರೊಸೀಜರ್, ಅದೇ ರೀತಿ ಸೊಪ್ಪು ಮಾತ್ರ ಚೇಂಜಸ್ ಆಗಿದೆ. ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಮೆಂತ್ಯ ಸೊಪ್ಪು ಮತ್ತು ಅಥವಾ ಪಾಲಕ್ ಸೊಪ್ಪು. ಯಾರಿಗೆ ಬ್ರಿಂಜಾಲ್ ಇಷ್ಟ ಇಲ್ವೋ ಅವರು ಬರೀ ಸೊಪ್ಪಿನ ಜೊತೆ ಪಂಪ್ಕಿನನ್ನು ಮಾಡ್ಬೋದು. ಇಲ್ಲಿ ನಾನು ಅದೇ ಇದು ಮಸಾಲ ಹಾಕ್ತಾಯಿದ್ದೇನೆ, ಕಿಚನ್ ಕಿಂಗ್ ಅಥವಾ ಯಾವುದು. ಈ ರೀತಿ ಮಾಡಿಬಿಟ್ಟು ತುಂಬಾ ಚೆನ್ನಾಗಿ ಬರ್ತದೆ. ನನ್ನ ಕೈಯಿಂದ ತಿಂದವರು ಎಲ್ಲರೂ ಕೇಳ್ತಾರೆ ಯಾವ ರೀತಿ ಮಾಡಿದ್ದು ಅಂತ. ಆದರೆ ಬಾಯಲ್ಲಿ ಹೇಳಿದರೆ ಕೆಲವರಿಗೆ ಅರ್ಥ ಆಗೋದಿಲ್ಲ. ಈಗ ನೋಡಿ ಗೊತ್ತಾಗಿರ್ಬೋದು. ಈ ರೀತಿ ಮಾಡೋದು ನಾನು, ತುಂಬಾ ಟೇಸ್ಟಿಯಾಗಿ ಬರ್ತದೆ. ನೀವು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್. ನನ್ನ recipe ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಪ್ಯೂರ್ ಮಂಗಳೂರು ಸ್ಟೈಲಲ್ಲಿ ಇರುವುದಿಲ್ಲ. ನನ್ನ ಹಸ್ಬೆಂಡ್ಗೋಸ್ಕರ ನಾನು ಪ್ಯೂರ್ ಮಂಗಳೂರು ಸ್ಟೈಲ್ ಮಾಡೋದಿಲ್ಲ, ಹಾಗಾಗಿ ನನ್ನ recipe ಯಲ್ಲಿ ಸ್ವಲ್ಪ ಚೇಂಜಸ್ ಇರ್ತದೆ. ಹಾಗಾಗಿ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಎಲ್ರಿಗೂ ಕಳಿಸಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. Thank you.